ಜಗತ್ತಿನಲ್ಲಿ ಎರಡು ರೀತಿಯ ಜನರಿರ್ತಾರೆ. ಒಬ್ಬನು ಮೆದುಳಿನಿಂದ ಬದುಕುವವನು, ಇನ್ನೊಬ್ಬನು ಹೃದಯದಿಂದ ಬದುಕುವವನು. ಮೆದುಳಿನಿಂದ ಬದುಕುವ ವ್ಯಕ್ತಿಗೆ ಲಾಭವೇ ಮೊದಲ ಆದ್ಯತೆ. ಅವನ ಎಲ್ಲ ಸಂಬಂಧಗಳು ಲಾಭದ ಮೇಲೆ ಇರುತ್ತವೆ. ಆದರೆ ಅದು ನಿಜವಾದ ಸಂಬಂಧವಲ್ಲ, ಆಡಂಬರದ ಸಂಬಂಧ. ಅವನ ಹೃದಯದಲ್ಲಿ ಸಂಬಂಧಗಳು ಕಡಿಮೆ ಇರುತ್ತವೆ. ಆತ ತನ್ನ ಲಾಭಕ್ಕಾಗಿ ಎಲ್ಲವನ್ನೂ ಮಾಡುತ್ತಾನೆ. ಹೀಗಾಗಿ ಅವನನ್ನು ನಂಬಲು ಅಷ್ಟು ಸೂಕ್ತವಲ್ಲ. ಹೃದಯವಂತ ವ್ಯಕ್ತಿ ಭಾವನಾತ್ಮಕವಾಗಿರುತ್ತಾನೆ. ಅವನು ನಿಮ್ಮೊಡನೆ ನಿಜವಾದ ಪ್ರೀತಿಯಲ್ಲಿ ಇರುತ್ತಾನೆ. ಆದರೆ ಒಂದು ಸತ್ಯ ನೀವು ಎಂದಿಗೂ ನೆನಪಿಟ್ಟುಕೊಳ್ಳಿ, ಒಮ್ಮೆ ನೀವು ಆ ಹೃದಯವಂತ ಹೃದಯವನ್ನು ಗೆದ್ದರೆ ಅವನು ನಿಮ್ಮನ್ನು ಎಲ್ಲಕ್ಕಿಂತ ಮಿಗಿಲಾಗಿ ಪ್ರೀತಿಸುತ್ತಾನೆ. ಆ ಪ್ರೀತಿ ನಿಷ್ಕಪಟ, ನಿಸ್ವಾರ್ಥವಾಗಿರುತ್ತದೆ. ಅದು ಹೆಚ್ಚು ಲಾಭವಿರುವ ಸಂಬಂಧವಿರುವುದಿಲ್ಲ. ಹೃದಯವಿರುವ ಸಂಬಂಧವೇ ಶಾಶ್ವತ.